ಹಾಸನದ ರಾಜಕಾರಣ ಏನಿದೆ ಅದು ನಡೆದೇ ನಡೆಯುತ್ತೆ ಸತ್ಯವನ್ನ ಯಾರಿಂದಲೂ ಮುಚ್ಚಿಡಲು ಸಾಧ್ಯವಿಲ್ಲ ಕುತಂತ್ರ ಮಾಡಿ ನಮ್ಮ ಕುಟುಂಬ ಮುಗಿಸಲು ಹೊರಟಿದ್ದಾರೆ ಕುತಂತ್ರ ಮಾಡಿ ಪ್ರಕರಣ ದಾಖಲಿಸಿದ್ದಾರೆ ಪ್ರತಿಯೊಂದು ವಿಚಾರಕ್ಕೂ ಸ್ಪಷ್ಟೀಕರಣ ಕೊಡ್ತೀನಿ ಎರಡು ಮೂರು ದಿನದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಉತ್ತರವನ್ನ ಕೊಡ್ತೀನಿ ಎಲ್ಲಾ ತನಿಖೆಗೂ ನಾನು ಸ್ಪಂದಿಸಿದ್ದೇನೆ ಸಹಕಾರ ಕೊಟ್ಟಿದ್ದೇನೆ ಕಾನೂನು ಮೇಲೆ ನನಗೆ ವಿಶ್ವಾಸವಿದೆ ಹೆದರಿ ಓಡಿ ಹೋಗೋದಿಲ್ಲ ಇದು ನನ್ನ ಮೇಲೆ ನಡೆದಿರುವ ಷಡ್ಯಂತ್ರ ಅಂತಾನೆ ಹೇಳ್ತೀನಿ ನಾನು ಎಲ್ಲಿಯೂ ಓಡಿ ಹೋಗೋದಿಲ್ಲ ಕಂಪ್ಲೀಟ್ ಪ್ರಕರಣಕ್ಕೆ ಸ್ಪಷ್ಟೀಕರಣ ಕೊಡುವ ಕೆಲಸ ಮಾಡ್ತೀನಿ ಶಿವಕುಮಾರ್ ನನ್ನ ಕಾರು ಚಾಲಕ ಅಲ್ಲವೇ ಅಲ್ಲ ನನಗೆ ಇರೋದು ಲೋಕೇಶ್ ಒಬ್ಬನೇ ಕಾರು ಚಾಲಕ ಪರಪ್ಪನ ಅಗ್ರಹಾರ ಬಳಿ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ ಸೂರಜ್ ರೇವಣ್ಣ ಹೇಳಿ ಸತ್ಯ ಮುಚ್ಚಿಡಕ್ಕಾಗಲ್ಲ ಮಾಡಿ ಕುತಂತ್ರ ಮಾಡಿ ನಮ್ ಕುಟುಂಬನ ನನ್ನ ಮೇಲಾಗಿ ವೈಯಕ್ತಿಕವಾಗಿ ಇವತ್ತು ತ್ಯೇಜವಧೆ ಮಾಡಬೇಕು ಅನ್ನೋ ಉದ್ದೇಶ ದುರುದ್ದೇಶದಿಂದ ಈ ಒಂದು ದಾಖಲಿಸಿದ್ದಾರೆ ಅದಕ್ಕೆಲ್ಲದಕ್ಕೂ ಸ್ವಲ್ಪ ಕೆಲವೇ ದಿನಗಳಲ್ಲಿ ಉತ್ತರ ಬರುತ್ತೆ ನಾನು ಕೂಡ ಎರಡು ಮೂರು ದಿನದಲ್ಲಿ ನಿಮ್ಮ ಮಾಧ್ಯಮದಲ್ಲೇ ಬಂದು ಪ್ರತಿ ಒಂದು ವಿಷಯ ಕೂಡ ಸ್ಪಷ್ಟೀಕರಣ ಕೊಡ್ತೀನಿ ನಾವೇನೊಂಡು ಹೋಗಲ್ಲ ಆಸೆ ರಾಜಕಾರಣ ಏನ್ ಬಿಡಕೋದೇ ನಡೆಯುತ್ತೆ ಅಂತ ಹೇಳಕ್ ಬಯಸ್ತಾ ನಾನು ಮೊದಲನೇ ದಿನ ತನಿಖೆ ತನಿಖೆಗೆ ಸಂಬಂಧಪಟ್ಟಂತೆ ನಮ್ಮ ಎಲ್ಲಾ ತನಿಖೆಗಳು ನಾನು ಸ್ಪಂದಿಸಿದೀನಿ ನಾನು ಸಹಕರಿಸಿದ್ದೀನಿ ನಾನು ಎದುರುಕೊಂಡು ಹೋಗುವಂತ ಪ್ರಶ್ನೆ ಇಲ್ಲ ಯಾಕೆ ನಾನು ಯಾರ ಒಂದು ಉಪವಾಸ ನನಗೆ ಇನ್ನೊಂದು ಮುಖ್ಯವಾಗಿ ನಮ್ಮ ಕಾನೂನು ವ್ಯವಸ್ಥೆ ಸಂಪೂರ್ಣ ಇದೆ ಸಂಪೂರ್ಣ ಇದೆ ಈ ಒಂದು ಷಡ್ಯಂತ್ರದಿಂದ ಈ ಒಂದು ಕುತಂತ್ರದಿಂದ ಯಾವುದೇ ಕಾರಣಕ್ಕೂ ಕೇಸ್ ಅಲ್ಲ ಅಂತಾನೆ ಹೇಳ್ತೀನಿ ಒಂದ್ ಕುತಂತ್ರ ಅಂತಾನೆ ಹೇಳ್ತೀನಿ ವಿಷಯವಾಗಿ ಕೆಲವೇ ಎಲ್ಲಾ ಮಾಧ್ಯಮ ನಾನೇ ಮಾಧ್ಯಮದಲ್ಲಿ ಈ ಕಂಪ್ಲೀಟ್ ಪ್ರಕರಣಕ್ಕೆ ಸ್ಪರ್ಧೀಕರಣ ಕೆಲಸ ಮಾಡ್ತೀನಿ ಎರಡು ವಿಷಯಕ್ಕೆ ನಿಮ್ಗೆ ಉತ್ತರ ಕೊಡಕ್ ಅಷ್ಟೇ ಈ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಹೇಳ್ತಾ ಇದ್ ಯಾವ ನೀವ್ ಯಾವ ಪೊಲೀಸ್ ಅವ್ರನ್ನೆಲ್ಲ ಯಾರು ಬೇಕಿರ್ ಕೇಳ್ಕೋಗಿ ಎಲ್ಲಿ ಬೇಕಾದ ಸ್ಪಷ್ಟೀಕರಣ ಕೊಡ್ತೀವಿ ನಮ್ಗೆ ಇರೋದು ಒಬ್ಬರೇ ಕಾರ ಚಾಲಕ ಅದು ನಮ್ಮ ಲೊಕೇಶನ್ ಅಂತ ಇನ್ನು ಯಾರು ನಮ್ಮ ಕಾರ್ ಚಾಲಕನೂ ಇಲ್ಲ ಯಾವ ಆಪ್ತ ಸಾಲಕನೂ ಇಲ್ಲ ಒಂದು ಎರಡನೇದು ಇವತ್ತು ಹಾಸನ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂತ ರೇವಣ್ಣ ಸಾಹೇಬ್ರ ಮೇಲೆ ನಮ್ಮೇಲೆ ಪುಕಪ್ ಚುಕ್ಕಿ ಇಲ್ಲ ಈ ವೈಯಕ್ತಿಕ ವಿಷಯಗಳನ್ನ ತೆಗೆದುಬಿಟ್ಟು ವೈಯಕ್ತಿಕ ಇಲ್ಲದೆ ಇಲ್ಲದೆ ಅಂತ ಸೃಷ್ಟಿ ಮಾಡಿ ಇಲ್ಲದೆ ಅಂತ ಷಡ್ಯಂತ್ರಗಳನ್ನ ಇವತ್ತು ರೂಪಿಸಿ ಈ ರೀತಿಯಾಗಿ ನಮ್ಮ ಒಂದು ಕುಟುಂಬನಾಗಲಿ ಅಥವಾ ನಮ್ಮ ಒಂದು ರಾಜಕೀಯದ ವ್ಯವಸ್ಥೆನ ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕುಸಿ ಕುಸಿತಗೊಳಿಸಬೇಕು ಅನ್ನೋದೇ ದುರಸ್ಥರ ಎರಡು ಮೂರು ದಿನ ವೇಟ್ ಮಾಡಿ ಉತ್ತರ ಕೊಡ್ತೀವಿ ಎಲ್ಲೂ ಹೋಗಲ್ಲ ನಾನೇನು ಎದುಕೊಂಡು ಓಡೋಗಲ್ಲ ಅವತ್ ಮೊದಲನೇ ದಿನದೂ ನಾನು ಡಿ ಎಸ್ ಪಿ ಯಾರು ಪ್ರತಿಯೊಬ್ಬರಿಗೂ ಇದ್ದಾರೋ ಇದೂ ಸಹಕರಿಸಿದೀನಿ ನಾನೇನು ಹೆದ್ಕೊಂಡೆ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ